ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಮಹಾ ಒಕ್ಕೂಟದ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ನೀರ್ ಸಾಬ್ ಎಂದೇ ಖ್ಯಾತಿ ಪಡೆದ ದಿವಂಗತ ಅಬ್ದುಲ್ ನಜೀರ್ ಸಾಬ್ರವರ ತೊಂಬತ್ತನೇ ಜನ್ಮ ದಿನಾಚರಣೆಯನ್ನು ಅವರ ಸಮಾಧಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಆಚರಿಸಲಾಯಿತು. ಸಂದರ್ಭದಲ್ಲಿ ಕರ್ನಾಟಕ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ಅವರು ಮಾತನಾಡಿ ಅಬ್ದುಲ್ ನಜೀರ್ ಸಾಬ್ರವರ ಕುರಿತು ಹಲವು ವಿಚಾರಗಳನ್ನು ತಿಳಿಸಿದರು. ಈ ಸಂದರ್ಭ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷರಾದ ಕೆಂಪರಾಜು, ತಾಲೂಕು ಅಧ್ಯಕ್ಷರಾದ ಮಹೇಂದ್ರ, ಪ್ರಧಾನ ಕಾರ್ಯದರ್ಶಿಗಳಾದ ಆರ್ ಡಿ ಉಲ್ಲಾಸ್ ಮುತ್ತಣ್ಣ, ಕಾವಲು ಪಡೆಯ ತಾಲೂಕು ಗೌರವ ಅಧ್ಯಕ್ಷರಾದ ರಾಮೇಗೌಡ, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ಅಜಯ್ ಶಂಭು, ಚಿನ್ನಸ್ವಾಮಿ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರೂ ತಗೊಳ್ತಾರೆ ಸ್ವಲ್ಪ. ಅಲ್ಲೊಂದು ಸ್ವಲ್ಪ ಮಡಿಕೊಳ್ಳಿ.
ವೈದಾಗಿದ್ದಿನಾಗೆ
ಯಾರೇ
ಅಧ್ಯಕ್ಷ ಕಲಾಶಿ ಜಿಲ್ಲಾಧ್ಯಕ್ಷ ಸರಿ ಕೊಡಿ, ಎಲ್ರಿಗೂ ಕೊಡಿ, ಹಾಕ್ಬಿಡಿ.
ಕೊಡಿ, ಎಲ್ಲ ಹಿಡ್ಕೊಳ್ಳಿ.
ಎಲ್ಲ ಒಟ್ಟಿಗೆ ಇಟ್ಕೊಳ್ಳಿ, ಎಲ್ಲ ಒಟ್ಟಿಗೆ ಇಟ್ಕೊಳ್ಳಿ, ಆಮೇಲೆ ಹಾಕರಂತ.
ಕುಸುಮ ಹತ್ರ ಎತ್ಕೊಡುವ ಇಸ್ಕೊಳ್ಳಿ, ಇವ್ರು ಕೊಡಿ, ಅಣ್ಣ ಕೊಡಿ, ಕವರ್ ಕೊಡಿ,
ಅವ್ರು ಹೇಳುವ ಪುಷ್ಪಾರ್ಚನೆ ಮಾಡಿ. ಅವ್ರು ಹೇಳುವಾಗ ನಿರೂಪಣೆ ಮಾಡ್ತಾರೆ, ನಿರೂಪಣೆ ಮಾಡೋ ಪುಷ್ಪಾರ್ಚನೆ ಮಾಡಿ.
ಕೊಡಿ, ಇಲ್ಲೊಂಚೂರು ಕೊಡಿ.
ಎಲ್ಲ ಕೈಲಿ ಇಟ್ಕೊಳ್ಳಿ.
ಬ್ರದರ್, ಹೊಡ್ಕೊಂಡು ಕೊಟ್ಬಿಡಿ ಮೊಬೈಲ್.
ಇರಲಿ ಬಿಡಿ. ಹ್ಞೂ.
ದಿನ ಡಿಸೆಂಬರ್ ಇಪ್ಪತ್ತೈದರಂದು ಅಬ್ದುಲ್ ನಜೀರ್ ಸಾಬ್ರು ಆದಂಥ ನೀರಿನ ಮಂತ್ರಿ ಹಾಗೂ ನಮ್ಮ ಕೊಳವೆ ಬಾವಿಯನ್ನು ನಿರ್ಮಾಣ ಮಾಡಿದಂಥ, ನಿರ್ಮಾಣಕ್ಕೆ ತಂದಂಥ ಅಬ್ದುಲ್ ನಜೀರ್ ಸಾಬ್ರ ಅವರ ಹುಟ್ಟಿದಹಬ್ಬದ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ.
ಹಾಕಿ.
ಈ ಆಚರಣೆಗೆ ಬಂದಂಥ ಎಲ್ಲರಿಗೂ ನಾನು ಒಂದು ಸ್ಥಳ ಈ ಭಾಳ ಈ ಪುಷ್ಪಾರ್ಪಣೆ ಮಾಡಬೇಕಂತ ಕೇಳ್ತೇನೆ. ಇದ್ರ ಕುರಿತು ಅಬ್ದುಲ್ ನಜೀರ್ ಸಾಬ್ರ ಬಗ್ಗೆ ಒಂದೆರಡು ಮಾತಾಡಬೇಕಂತ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲೀಕ್ ಅವ್ರು ಮಾತಾಡಲಿ.
ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಗಣ್ಯ ವ್ಯಕ್ತಿಗಳೇ, ಈ ದಿನ ನೀರ್ ಸಾಬ್ ಎಂದೇ ಖ್ಯಾತಿಯಾಗಿರುವ ಗುಂಡ್ಲುಪೇಟೆಯ ಅಬ್ದುಲ್ ನಜೀರ್ ಸಾಬ್ರವರ ಜನ್ಮದಿನಾಚರಣೆ. ಇಪ್ಪತ್ತೈದು ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತ ನಾಲ್ಕನೇ ಇಸ್ವಿಲಿ ಅವರ ಜನನ ಆಯಿತು. ಅದೇ ಇಪ್ಪತ್ತೈದು ಹತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟನೇ ಇಸ್ವಿಲಿ ಅವರು ನಮ್ಮನ್ನು ಬಿಟ್ಟು ಮರೆಯಾದರು. ಅವರು ಮಾಡಿದಂತಹ, ಕೊಟ್ಟಂತಹ, ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆಗಳು ಮಾತ್ರ ನಾವು ಎಂದಿಗೂ ಮರೆಯುವಂತಿಲ್ಲ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅವರ ಒಂದು ಭಾವಚಿತ್ರವನ್ನು ಇಟ್ಕೊಂಡು ಪ್ರತಿಯೊಬ್ಬರು ನೆನಪಿಸ್ಕೊಳ್ತದ್ದು ನಾವು ನೋಡಿರುವಂಥದ್ದು. ಹಾಗಾಗಿ ಇಂತಹ ಮಹನೀಯರನ್ನು ಈ ದಿನ ನಾವು ನೆನೆಸ್ಕೊ ನೆನಪಿಸ್ಕೋಬೇಕು ಅಂತ.
ಈ ಸಂದರ್ಭದಲ್ಲಿ ನಾನು ಹೇಳೋ ಮೂಲಕ ಅಬ್ದುಲ್ ನಜೀರ್ ಸಾಬ್ರವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ನನ್ನ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ ನಾನು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪಂಚಾಯತ್ ರಾಜ್ ಪಂಚಾಯತ್ ರಾಜ್ಯವಂತ ತಂದಂತ ಅಬ್ದುಲ್ ನಜೀರ್ ಸಾಬ್ರವರ ಹುಟ್ಟುಹಬ್ಬದ ಶುಭಾಶಯ ಸಲ್ಲಿಸ್ತಾ ಈ ಮಾತನ್ನು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.